The world Kannada.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಎಲ್ಲರೂ ಆವಾಗಲೂ dance ಮಾಡೋಣ, ಓಕೆನಾ? ಈಗ ಬರ್ತಾರೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ಈ ಹಾಡಿನ ಮೂಲಕ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ನ ವೇದಿಕೆ ಮೇಲೆ ಕರೆಯೋಣ.
ಓಕೆ, ಇಷ್ಟೊತ್ತು ನೀವೆಲ್ಲರೂ ಕಾತುರದಿಂದ ಕಾಯ್ತಾ ಇರುವಂತಹ ಒಂದು ಪ್ರತಿಷ್ಠಿತ ವ್ಯಕ್ತಿಯನ್ನ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೀನಿ. ಅದು ನಮ್ಮೆಲ್ಲರ ನಗಲಿರುವಂತಹ ಪ್ರೀತಿಯ ಚೇತನ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿರೂಪ ಜೂನಿಯರ್ ರಾಜ್ಕುಮಾರ್ ಅವರನ್ನ ವೇದಿಕೆ ಆಹ್ವಾನಿಸಿಕೊಳ್ತಾ ಇದ್ದೀನಿ. ಕರೆಯೋಣ. ಅವರು ಹೀಗೆ ಸುಮ್ನೆ ಸಪ್ಪೆ ಮುಖ ಹಾಕೊಂಡ್ರೆ ಬರಲ್ಲ ಅಂತ ಆಲ್ರೆಡಿ ಹೇಳಿದ್ದಾರೆ. ಕರೆಯೋಣವಾ? ಸೊ ಅವ್ರು ಬರಬೇಕು ಅಂತ ಹೇಳಿದ್ರೆ ಸೌಂಡು ಶಿರ್ಸಿಯಲ್ಲಿ ಹೇಗಿರ್ಬೇಕು? ಮೂರು ಒಟ್ಟಿಗೆ ಬರ್ಬೇಕು. ಸದ್ದು, ಗದ್ದಲ, ಬೊಬ್ಬೆ, ಚೀರಾಟಗಳೆಲ್ಲವೂ ಕೂಡ ಬರ್ಬೇಕು.
Hello check. Balu master, play the song.
Ready, three, two, one.
Balu master, Rajkumar.
Here goes the Thalia from Junior Rajkumar sir on stage. ಜೊತೆಗೆ ನಮ್ಮ ರಾಜ್ಕುಮಾರ್ ಸರ್ಗೆ ಮೈಕ್ ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಇರಬೇಕು, ವಾಯ್ಸ್ಗೆ ಎಫೆಕ್ಟ್ ಆಗಬೇಕು. ಸೊ ಹಾಗಾಗಿ
ಯಾವ ಶಕ್ತಿ ರಾಜ್ಕುಮಾರ್ನ ಈ ಮಟ್ಟಕ್ಕೆ ತಕೊಂಬಂದಿರಬಹುದು ಅನ್ನುವಂಥದ್ದು ರಾಜ್ಕುಮಾರ್ನಿಗೆ ಗೊತ್ತಿಲ್ಲಪ್ಪ. ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ. ಇದು ವಿನಃ ಈ ರಾಜ್ಕುಮಾರ್ ಬೇರೆ ಇನ್ನೇನು ಗೊತ್ತಾಗಲು ಸಾಧ್ಯವೇ ಇಲ್ಲ.
ಏನಪ್ಪಾ ಅಭಿಮಾನಿ ದೇವರುಗಳು, ಜೋರಾಗಿ ಚಪ್ಪಾಳೆ ಬರ್ಲಿ ನೋಡೋಣ. ಆಹಾಹಾಹಾ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಆನಂದವೋ ಆನಂದ, ಮಹದಾನಂದ. ನಮ್ಮ ನಾಡು ಕನ್ನಡ ನಾಡು, ನಮ್ಮ ಗುಡಿ.
ಆ ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿ ಕನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ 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 ಆಹಾ. ಎಲ್ಲಿ ನೋಡಿದ್ರ ನಮ್ಮ ಅಭಯಾರಣ್ಯ? ಎಲ್ಲಿ ನೋಡಿದ್ರು ಜಿಂಕೆಗಳು, ಎಲ್ಲಿ ನೋಡಿದ್ರು ಆನೆಗಳು, ಎಲ್ಲಿ ನೋಡಿದ್ರು ಸಿಂಹಗಳು. ಆಹಾ, ನಿಮ್ಮ ಚಪ್ಪಾಳೆ ಬಡದೆ ಹೋದ್ರೆ ನಾನು ಯಾಕೆ ಇಲ್ಲಿ ಹಾಡುದು? ಆ? ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು, ಆಹಾ ಓಹೋ ಆಹಾ ಓಹೋ. ಹರಿಯುವ ನದಿಯಲ್ಲಿ ಈಜಾಡಿ, ಹೂಬನದಲ್ಲಿ ನಲಿಯುತ್ತ ಓಲಾಡಿ, ಚೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ. ಏನಪ್ಪ ಅಭಿಮಾನಿ ದೇವರುಗಳೇ, ಹಿಂದೆ ನಿಂತಿರುವಂಥವ್ರು, ಹಿಂದೆ ಕುಳಿತಿರುವಂಥವ್ರು, ನಿಮ್ಮ ಸಿಳ್ಳೆ, ನಿಮ್ಮ ಚಪ್ಪಾಳೆನೇ ನಮ್ಮ ಆಸ್ತಿ. ಹೊಡಿರಿ ಜೋರ ಚಪ್ಪಾಳೆ. ನಾವೆಲ್ಲ ಕನ್ನಡಿಗರು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡಿಗರೇ ಸಾರ್ವಭೌಮರು, ಶಿರಸಿ ಮಹಾ ಜನರೇ ಸಾರ್ವಭೌಮರು.
ಆ ಚಿಮ್ಮುತ್ತ ಓಡಿವೆ ಜಿಂಕೆಗಳು, ಕುಣಿದಾಡುತ್ತ ನಲಿದಿವೆ ನವಿಲುಗಳು. ಆಹಾ, ಮುಗಿಲನ್ನು ಚುಂಬಿಸುವ ಆಸೆಯಲ್ಲಿ ಕೂಗಾಡುತ್ತ ನಿಂತ ಮರಗಳಲ್ಲಿ ಹಾಡುತ್ತಿರೆ ಬಾನಾಡಿಗಳು, ಎದೆಯಲ್ಲಿ ಸಂತಸದ ನೊಗವು. ಇದು ವನ್ಯ ಮೃಗಗಳ ಲೋಕವು, ಈ ಭೂಮಿಗೆ ಇಳಿದ ನಾಕವು. ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಶ್ರೀ ಕನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ, ಓಹೋ ಓಹೋ ಓಹೋ. ಯಾಕೋ ಕಟ್ ಮಾಡಬೇಡಿ. ಆನಂದ್, ಆನಂದ್, ಯಾವ ಕಾಡಿನ ಶಕ್ತಿ ನಿನ್ನ ಬಾಯಲ್ಲಿ ಮಾತನ್ನು ಹೊರಡಿಸು. ಸತ್ಯಪ್ಪ, ನಿಜವಾಗಲೂ ಸತ್ಯ. ನಾನು ನೀನು ಇಬ್ಬರು ಅಣ್ಣ ತಮ್ಮಂದ್ರೆ. ಆನಂದ್, ಆನಂದ್, ಈಗ ಯಾರನ್ನ ಸಾವಿನ ಕೂಪಕ್ಕೆ ತಳ್ಳಬೇಕು ಅಂತ ನೋಡ್ತಿದ್ಯೋ ಆಕೆನೆ ನನಗೂ ನಿನಗೂ ಇಬ್ಬರಿಗೂ ಜನ್ಮ ಕೊಟ್ಟಂತ ತಾಯಿ. ದೇವರು, ದೇವರು. ಏನಪ್ಪಾ ಅಭಿಮಾನಿ ದೇವರುಗಳೇ, ಹೊಡೆರು ಜೋರಾಗಿ ಚಪ್ಪಾಳೆ. ಆಹಾ, ಈ ಸಾವಿರಾರು ಸಂಖ್ಯೆ ಶಿರಸಿಯಲ್ಲಿ ನೋಡ್ತಾ ಇದ್ರೆ ಆನಂದವೋ ಆನಂದ. ಇದೆಲ್ಲದಕ್ಕೂ ಕಾರಣ ಶಿರಸಿ ಉತ್ಸವ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡೋದಿದೆಯಲ್ಲ, ಬಹಳ ಕಷ್ಟ. ಅದನ್ನ ನಮ್ಮ ಶ್ರೀ ಪಂದಳ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ರಾಘವೇಂದ್ರ ಹೊನ್ನಾವರ ಅವ್ರಿಗೆ ಹೊಡೀರಿ ಜೋರಾಗಿ ಚಪ್ಪಾಳೆ. ಹಾಗೆ ಸಮೃದ್ಧಿ ಮಹಿಳಾ ಸಮೃದ್ಧಿ ಮಂಡಳದ ಅಧ್ಯಕ್ಷೆ ಅರ್ಚನಾ ಹೊನ್ನವರ್ ಅವರು ಕೂಡ ಸ್ಥಳೀಯರು ಸ್ನೇಹಿತರು ಸೇರಿ ಮಾಡಿರುವಂತ ಈ ಘನ ಕಾರ್ಯಕ್ಕೆ ನಿಜವಾಗ್ಲೂ ನಾವು ಕಲಾವಿದರಾಗಿ ಅವರಿಗೆ ವಂದನೆಗಳು ಹೇಳಬೇಕು. ಯಾಕಂದ್ರೆ ಒಂದು ಗಂಟೆ ರಾತ್ರಿ ಆದ್ರೂ ಸಾವಿರಾರು ಸಂಖ್ಯೆಯಲ್ಲಿ ತಮ್ಮನ್ನೆಲ್ಲ ನೋಡುವಂತ ಭಾಗ್ಯ ಆ ಭಗವಂತ ನಮಗ್ ಕರುಣಿಸಿದನಲ್ಲ. ಯಾವ ಜನ್ಮದ ಪುಣ್ಯನು, ಯಾವ ಜನ್ಮದ ಫಲವ ನೋಡಿ ಈ ನಿಮ್ಮ ಜೂನಿಯರ್ ರಾಜ್ಕುಮಾರ್ನಿಗೆ ಎಂತ ಅನುಗ್ರಹ ನೀಡಿದಾನೆ. ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು, ಏನ್ ಹೇಳಿದ್ರು ಗೊತ್ತಾ? ಎಷ್ಟು ಸರಳತೆ ನೋಡಿ.
ಈ ನಿಮ್ಮ ರಾಜ್ಕುಮಾರ ಈ ಮಟ್ಟಕ್ಕೆ ನಿಂತಿದ್ದಾನೆ ಅಂದ್ರೆ ಅದಕ್ಕೆ ಏನ್ ಏನ್ ಕಾರಣ ಇರ್ಬೋದು? ಯಾವುದೋ ಒಂದು ಶಕ್ತಿ, ಅಗೋಚರವಾದ ಶಕ್ತಿ ಈ ಮಟ್ಟಕ್ಕೆ ರಾಜ್ಕುಮಾರ್ನ ತಂದು ನಿಲ್ಲಿಸಿದರೆ ಅದೆಲ್ಲದಕ್ಕೂ ಕಾರಣ ನೀವು. ಎಲ್ಲ ನೀವು ಕಟ್ಟಂತ ಹೆಸರು, ಎಲ್ಲ ನೀವು ಕೊಟ್ಟಂತ ಆಸ್ತಿ, ಎಲ್ಲ ನೀವು ಕೊಟ್ಟಂತ ಕರುಣೆ. ಈ ವಿನಃ ಈ ರಾಜ್ಕುಮಾರ್ಗೆ ಬೇರೇನು ತಿಳಿದಕ್ಕೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರು. ಹಾಗೆ ಈಗ ಕನ್ನಡ ನೆಲ ಜಲ ಮಣ್ಣಿಗಾಗಿ ಈ ಹಾಡನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಸೌಂಡ್ ಇಂಜಿನಿಯರ್ ಸಾಹೇಬರಿಗೆ ಒಳ್ಳೆ ಒಂದು ಸೌಂಡ್ ಕೊಡಿ ನಮ್ಮ ಕನ್ನಡದ ಜನರಿಗೋಸ್ಕರ. ಹಾ, ಬರೀ ಯಾರು ಸಿಂಗರ್ಸ್ ಡಾನ್ಸರ್ಸ್ ಎಲ್ಲ ನಮ್ಮ ಜೊತೆ ಜಮಾಯಿಸ್ಬಿಡೋಣ ಹಾಗೆ. ಹಾ, ಎಲ್ಲಿ ನಮ್ಮ ಸೌಂಡ್ ಇಂಜಿನಿಯರ್ ಸಾಹೇಬ್ರು? ಮಾನಿಟರ್ ಸ್ವಲ್ಪ ಕೊಡಿ. ಹೇ, ಹೇ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ! ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಹಾ, ಹೌದು. ಇಂಥ ಭುವಿಯಲ್ಲಿ ನನ್ನ ಜನ್ಮ ದೊರಕಿದ್ದೆ ಪುಣ್ಯ, ತುಂಗೆ ಕಾವೇರಿ ನೀರ ಕುಡಿಯುವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ, ಇವರಪ್ಪ ನಿಜವಾದ ಕನ್ನಡಿಗರು. ಆಹಾ, ಹೇ! ಹಾ! ಹೇ! ಹೇ! ಹ! ಹ! ಈ ಮಣ್ಣಿನ ಜನಸೇವೆಗೆ ದಿನವೆಲ್ಲ ಲಭಿಸಲಿ ಭಾಗ್ಯ. ಆ ನೊಂದೋರನು ಸಂತೈಸುವ ದಾರಿನ ಹಿಡಿದವ ಯೋಗ್ಯ. ಸೌಂದರ್ಯ ಇಲ್ಲಿದೆ, ಸೌಕರ್ಯ ಇಲ್ಲಿದೆ, ಔದಾರ್ಯ ತುಂಬಿದ ನಾಡು, ಈ ನಾಡ ದೇವಿಯ ಆರಾಧನೆ ನನ್ನ ಈ ಪ್ರೀತಿ ಹಾಡು. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ. ಆ ಹೇ. ಹಾ. ಒಂದೇ ಗಾಳಿ, ಒಂದೇ ಭೂಮಿ, ನಾವಣ್ಣ ತಮ್ಮಂದಿರೆಲ್ಲ. ಹತ್ತಾರು ಕೈ ಒಂದಾದರೆ ನಮ್ಮನ್ನು ಗೆಲ್ಲೋರೆ ಇಲ್ಲ. ನಾನೆಂದು ನಿಮ್ಮವ, ನಿಮ್ಮಿಂದ ಗೆದ್ದವ, ಬೇಕೆಂದು ನಿಮ್ಮ ಅಭಿಮಾನ. ನಿಮ್ಮ ಆಶೀರ್ವಾದದ ಫಲದಿಂದ ನಾ ಪಡೆವೆ ಬಲು ದೊಡ್ಡ ಸ್ಥಾನ. ಹೇ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಹಾ, ಹೌದು. ಇಂಥ ಭೂಮಿಯಲ್ಲಿ ನನ್ನ ಜನ್ಮ ದೊರಕಿದ್ದೆ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಹೇ. ಏನಪ್ಪಾ ಅಭಿಮಾನಿ ದೇವರುಗಳೇ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಅಭಿಮಾನ ಹೀಗೆ ಇರಲಿ. ಧನ್ಯವಾದಗಳು. ತುಂಬಾ ಚೆನ್ನಾಗಿ dance ಮಾಡಿದ್ರಿ. ಮುಂದೆ ಪುನೀತ್ ರಾಜ್ಕುಮಾರ್ ಅವರು ವೇದಿಕೆ ಮೇಲೆ ಬರ್ತಾರೆ, ಅವ್ರ ಜೊತೆ ಕೂಡ ಹೀಗೆ dance ಮಾಡ್ಬೇಕು. ಆಡ್ತೀರಾ? ಕಾಣದಂತೆ ಮಾಯವಾದನು. ಈ ಹಾಡನ್ನ ನಿಮ್ಮ ಕರ್ನಾಟಕದ ರತ್ನ, ನಗುವಿನ ಸರದಾರ, ನಮ್ಮ ಮನೆಯ ಮಾಣಿಕ್ಯ ಪುನೀತ್ ರಾಜ್ಕುಮಾರ್ ಅವರು ವೇದಿಕೆ ಮೇಲೆ ಬರ್ತಾರೆ. ಹಾಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಬಂದು ನಿಮ್ಮೆಲ್ಲರೂ ನಿಮ್ಮ ಮನೆಯಲ್ಲಿ ಒಬ್ಬ ಮಗನಾಗಿ, ನಿಮ್ಮ ಮನಸ್ಸಲ್ಲಿ ಒಬ್ಬ ಮಗುವಾಗಿ ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ಅಪ್ಪು ರಾಜಕುಮಾರ. ಈ ಹಾಡನ್ನ ಸ್ವತಃ ಅವರ ಧ್ವನಿಯಲ್ಲಿ ನಮ್ಮ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅವರು ಹಾಡ್ತಾರೆ, ನಿಮ್ಮನ್ನೆಲ್ಲ ಕುಣಿಸ್ತಾರೆ ಅಂತ ಹೇಳ್ತಾ ನನ್ನ ಕೆಲಸಕ್ಕೆ ವಿರಾಮ ಕೊಡ್ತಾ ಇದ್ದೀನಿ. ಅಲ್ಲಿವರೆಗೂ ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲರೂ ಇರಬೇಕು. ಇರ್ತಿರ್ತಾನೆ? ಹಾ? ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಎಲ್ಲರೂ ಆವಾಗಲೂ dance ಮಾಡೋಣ, ಓಕೆನಾ? ಈಗ ಬರ್ತಾರೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ಈ ಹಾಡಿನ ಮೂಲಕ ಅವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ನ ವೇದಿಕೆ ಮೇಲೆ ಕರೆಯೋಣ.
Yes, okay, thank you sir. ಅವ್ರನ್ನ ಕರೆಯೋದಕ್ಕಿಂತ ಮುಂಚೆ ನಮ್ಮ
ಸ್ವಲ್ಪ ನಮಗೆ ಸಮಯ ಬೇಕು. ನಮ್ಮೆಲ್ಲರ ನೆಚ್ಚಿನ ನಟ ಸಾರ್ವಭೌಮ, ಕನ್ನಡದ ಏಕೈಕ ವರನಟ, ನಮ್ಮೆಲ್ಲರ ನೆಚ್ಚಿನ ಅಪ್ಪಾಜಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವರು, ಅವರ ಪ್ರತಿರೂಪವನ್ನ ನಮ್ಮ ಶಿರಸಿ ಉತ್ಸವದ ಈ ವೇದಿಕೆ ಮೇಲೆ ನೋಡಿದ್ದು ನಮ್ಮೆಲ್ಲರಿಗೂ ನಿಜವಾಗ್ಲೂ ಖುಷಿ ತಂದಿದೆ, ಸಮಾಧಾನ ತಂದಿದೆ. ನಾವೇ ಧನ್ಯರು ಅಂತ ಹೇಳ್ತಾ ಸರ್ ಅನ್ನ ಬೀಳ್ಕೊಡ್ತಾ ಇದೀವಿ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.